Welcome back to Thrupthi Devadiga vlogs. ಇವತ್ತು ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಈಗ ನಾನು ಮೊದಲಿಗೆ ಇಲ್ಲಿ ನಿಂಬೆ ಹಣ್ಣನ್ನು ತಗೊಂಡಿದ್ದೇನೆ ಏಳು. ಅದನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ನಾಲ್ಕು ಕಾಯಿ ಮೆಣಸನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಕಾಲು ಇಂಚಿನಷ್ಟು ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಹತ್ತು ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕಬೇಕು. ಕಟ್ ಮಾಡಿಟ್ಕೊಂಡಿದ್ದ ಕಾಯಿ ಮೆಣಸು, ಶುಂಠಿ, ನಿಂಬೆ ಹಣ್ಣನ್ನು ಹಾಕಬೇಕು. ಎಲ್ಲ ಅದಕ್ಕೆ ಹಾಕಿ ಬಿಡಬೇಕು. ನೆಕ್ಸ್ಟ್ ಅದು ಚೆನ್ನಾಗಿ ಕುದಿ ಬರೋ ತನಕ ಕುದಿಸಬೇಕು. ಈಗ ಕುದೀತಾ ಉಂಟು, ಚೆನ್ನಾಗಿ ಕುದಲಿಕ್ಕೆ ಬಿಡಿ. ಕುದಿ ಬಂದ ನಂತರ ಅದಕ್ಕೆ ಬಾಯಿ ಮುಚ್ಚಳವನ್ನು ಇಟ್ಕೊ ಬಾಯಿ ಇಟ್ಟು ಬಿಡಬೇಕು. ಇದನ್ನು ನಾವು ಮುಂಚಿನ ದಿವಸ ಮಾಡಬೇಕು, ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಡೇ ಅದಕ್ಕೆ ಬೇಕಾದ ಐಟಮ್ಸ್: ಮೂರು ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ, ಮೂರು ಟೇಬಲ್ ಸ್ಪೂನ್ ಸಾಸಿವೆ, ಎರಡು ಟೇಬಲ್ ಸ್ಪೂನ್ ಜೀರಿಗೆ, ಕಾಲು ಟೇಬಲ್ ಸ್ಪೂನು ಇಂಗಿನ ಪುಡಿಯನ್ನು ತಗೊಳ್ಬೇಕು. ಎರಡು ಟೇಬಲ್ ಸ್ಪೂನ್ನಷ್ಟು ಬಿಳಿ ಎಳ್ಳು ತಗೊಂಡಿದ್ದೇವೆ ಇಲ್ಲಿ. ಐದು ಎಸಳು ಕರಿಬೇವಿನ ಎಲೆ ತಗೊಂಡಿದ್ದೇನೆ ಮತ್ತು ಇಪ್ಪತ್ತು ಉದ್ದ ಮೆಣಸನ್ನು ತಗೊಳ್ಬೇಕು. ಈಗ ಕಾಯಲಿಕ್ಕೆ ಹಾಕ್ತೇನೆ ನೋಡಿ. ಮೊದಲಿಗೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಎಲ್ಲ ಐಟಮ್ಸನ್ನು ಆ ಎಣ್ಣೆಗೆ ಹಾಕಬೇಕು. ಕರಿಬೇವಿನ ಎಲೆ ಮತ್ತು ಕೊಂಡ ಐಟಮ್ಸ್ ಎಲ್ಲ ಹಾಕಬೇಕು. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಬೇಕದು. ಮತ್ತು ಇಲ್ಲಿ ನಾನು ಇಪ್ಪತ್ತು ಉದ್ದ ಮೆಣಸನ್ನು ತೆಕ್ಕೊಂಡಿದ್ದೇನಲ್ಲ, ಅದನ್ನು ಕೂಡ ಹಾಕಬೇಕು. ನೋಡಿ, ಒಳ್ಳೆ ಕಾಯ್ತಾ ಉಂಟು. ಈಗ ಉದ್ದ ಮೆಣಸನ್ನು ಹಾಕ್ತಿದ್ದೇನೆ. ಚೆನ್ನಾಗಿ ಕಾಯಬೇಕದು. ನೆಕ್ಸ್ಟ್ ಅದು ಕಾಯಿಸಿ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಟೇಬಲ್ ಸ್ಪೂನ್ನಷ್ಟು ಅರಶಿನ ಪುಡಿಯನ್ನು ಹಾಕಿ ನೆಕ್ಸ್ಟ್ ಗ್ರೈಂಡ್ ಮಾಡಿ. ಮುಂಚಿನ ತೆಕ್ಕೊಂಡು ನಿಮ್ಮ ನಿಂಬೆ ಹಣ್ಣನ್ನು ತೆಕ್ಕೊಂಡಿದ್ದೇವಲ್ಲ, ಬಿಸಿ ಮಾಡಿದ್ದೇವಲ್ಲ, ಅದನ್ನು ಆ ಇದಕ್ಕೆ ಆ ಮಸಾಲೆಯನ್ನು ಹಾಕಬೇಕು. ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ. ಒಗ್ಗರಣೆ ಎಲ್ಲರಿಗೂ ಸಹ ಗೊತ್ತುಂಟು ಕೊಡಲಿಕ್ಕೆ ಹೇಗೆ ಅಂತ ಹೇಳಿ. ಒಂದು ಎಣ್ಣೆಗೆ ಸಾಸಿವೆ ಹಾಕಬೇಕು ಮತ್ತು ಕರಿಬೇವಿನ ಎಲೆ ಹಾಕಿ ಒಗ್ಗರಣೆಯನ್ನು ಕೊಟ್ಟರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಒಂದು ನಿಂಬೆ ಹಣ್ಣಿನ ಉಪ್ಪಿನಕಾಯಿ. ತಿನ್ನಲಿಕ್ಕೆ ಬಹಳ ಚೆನ್ನಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಈ ಥರ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. Thank you.